ನಮ್ಮಂತ ಗಂಡು ಮಕ್ಕಳು ಕುಡಿದು ಕುಪ್ಪಳಿಸ್ಲಿ ಅಂತಂದ ಈ ಗೌರ್ಮೆಂಟ್ ನಮ್ಮ ಸಲುವಾಗಿ ತಯಾರು ಮಾಡತ್ ಸರಾಯ್.
ನಿನ್ ಗಂಡ ಬಾರಿ ವಿಚಿತ್ರದನ್ ಬಿಡವ.
ಕುಡ್ದ್ ಬಂದನಲ್ಲೇ ಬೇ, ಅದಕ್ಕ ತಲ್ಯಾಗ ಹುಳ ಕಡಿಯಾಕತ್ತೆ ಅವ್ರಿಗೆ.
ಹೌದ್ ಬಿಡವ.
ಏನಂದೆ? ನನಗೆ ತಲೆ ಹುಳ ಕಡಿತಾವಂತೀಯ? ಏನ್ ಕುಡಿಯಾಕ ನಿಮ್ಮ ಅಪ್ಪ ತಂದು ಕೊಡ್ತಾನ ನಿಮ್ಮ ಅಪ್ಪ?
ಅಯ್ಯ, ನಾ ಬರ್ತಾನ ತಗೊಳವ, ನನ್ ಕೆಲ್ಸ ಇದೆ ಸ್ವಲ್ಪ.
ಹೋಗ ಹೋಗ, ಮತ್ ಬರ್ತಾನೆ ಅನ್ಬೇಡ, ಸಕ್ರಿ ಚಾಪಡಿ ಬರಾಕ್ ನೋಡ್ತೀಯನ? ಲೇ ಗಿಡ್ಡ, ಇವತ್ತು ನಾ ಗಂಡು ಸೌದ ಅಲ್ಲ ಅನ್ನೋದ ತೋರಿಸ್ತಾನೆ.
ಏ ಮಗನ, ಮನಿ ಇತ್ಲಾಗೈತ್ ಬಾರಲೇ ಬಾ.
ಇತ್ತಾಗೈತೆ ಮನಿ. ಮಾನೆ ಮಾನೆ ಬಂತು, ಇಮಲೆ ಮನೆ ಬಂತು.
ಏನ್ರ ಆಗ್ಲಿ, ನನ್ನ ಪಾಡಿ ನಾನು ಇಲ್ಲಿಂದ ಇತ್ಲಾಗ ಮನಿ ಹೋಗೋದು ಪಾಡ ಅನ್ಸತ್ತೆ. ಬಾ ಹೋಗೋಣ.
ತಾಯಿ, ಏನೋ ಮಾಡಕತ್ತಿಯಲ್ಲವ?
ಒಳ್ಳೆ ಟೈಮಿಗೆ ಬನ್ರಿ ಬರ್ರಿ, ಈಗ ನಮ್ಮ ಮನೆಯವ್ರ ಬರೋ ಟೈಮ್ ಆತ ಈಗ.
ಹ್ಞೂ ಹ್ಞೂನ್ರಿ. ಬಾರಿ ಒಳ್ಳೇನ್ ಬಿಡವ. ನಿನ್ ಗಂಡ ಎಲ್ಲಿ ಹೋಗ್ಯಾನ, ಈಗ ಬರ್ತಾರ ಅಂತಿದ್ರಿ, ಎಲ್ಲಿ ಹೋಗ್ಯಾರ್ರಿ?
ಬಂದ್ರ ನೋಡ್ರಿ ನಮ್ಮ ಮನೆಯವರಲ್ಲಿ.
ಹೌದ್ ನೋಡ್ರಿ, ಆಗ್ಲೇ ಎಷ್ಟೆಲ್ಲ ಬಂದ್ರಿ, ಈಗ ಯಾಕ್ ಹಿಂಗಾಗ್ಯಾರ್ರಿ?
ಯಾರಿವ್ರು ಯಾರಿವ್ರು ಇವ್ರು ಯಾಕೆ ಇಲ್ಲಿಗೆ ಬಂದ್ರ?
ಅಯ್ಯೋ ತಮ್ಮ, ಈಗ ಎಂತ ಚಂದ ಬಂದಿ, ಈಗ ಹೆಂಗ ಮಾಡ್ಕೊಂಬಂದೆ ನೀನು?
ಯಾರ ಬೇ ನೀನು? ಯಾರು ನೀನು? ಇಲ್ಯಾಕೆ ಬಂದಿ ನೀನು? ಓಹೋ, ನನಗೆ ಗೊತ್ತಾತ, ನನಗೆ ಗೊತ್ತಾತ ಬಿಡು. ಸಕ್ರಿ ಚಾಪಡಿ ಖಾಲಿ ಆಗೇತನ, ಅದ್ರ ಸಲುವಾಗಿ ಕೇಳಾಕ್ ಬಂದಿ ನೀನು ಕೇಳಾಕ.
ನೀವೇ ಹೇಳಿದ್ರಲ್ರಿ ಆಗಲೇ ಏನಾರ ಖಾಲಿ ಆದ್ರೆ ಇಸ್ಕೊಂಡ್ ಹೋಗ್ರಿ ಅಂತ ಹೇಳಿ.
ಹ್ಞೂ ತಮ್ಮ, ನೀನ ಹೇಳ್ತಿಲ್ಲಪ್ಪ.
ನಾನ ಹೇಳಿದ್ನೆ? ಹಾ, ನಾನು ಹೇಳ್ತೇನೆ. ಯಾಕೆ ಹೇಳಿದೆ? ಆಗಲ್ಯಾಗ ನಾ ಕುಡ್ದದ್ದಿಲ್ಲ ಹೇಳ್ದೆ, ಯಾಕಂದ್ರ ನರ ವೀಕ್ನೆಸ್ ಆಗಿದ್ದು. ಈಗ ಫುಲ್ ಟೈಟ್ ಆಗ್ಯಾನ, ಟೈಟ್.
ಅಯ್ಯೋ ಶಿವನೇ, ಕುಡ್ದಾಗ ಒಂದ್ ಮಾತು, ಕುಡಿಲಿದ್ದಾಗ ಒಂದ್ ಮಾತು, ಸರೈ ಕಂಡಿಡ್ದಾರ ಒಂದ್ ಸಲ್ವಿಟ್ ಹೊಡಿಬೇಕ್ ನೋಡ್ರಿ.
ಕುಡಿದು ಬಂದರ್ಗೆ ಯಾಕೆ ಹೊಡಿತೀಯ ಶಲೋಟ್? ನನಗೆ ಹೊಡಿ ಶಲೋಟ್ ನನಗೆ. ಕಂಡು ಹಿಡ್ದವನು ಯಾವನರ ಆಗಿರ್ಲಿ, ಆದ್ರ ಕಂಡು ಹಿಡ್ದದ್ದೈತಲ್ಲ, ಕುಡಿದು ಕುಪ್ಪಳಸರ ನಾವ. ನಮ್ಮಂತ ಗಂಡು ಮಕ್ಕಳು ಕುಡಿದು ಕುಪ್ಪಳಸ್ಲಿ ಅಂತಂದ ಈ ಗೌರ್ಮೆಂಟ್ ನಮ್ಮ ಸಲುವಾಗಿ ತಯಾರು ಮಾಡತ್ ಸರಾಯ್.
ನಿನ್ ಗಂಡ ಬಾರಿ ವಿಚಿತ್ರದನ್ ಬಿಡವ.
ಕುಡ್ದ್ ಬಂದನಲ್ಲೇ ಬೇ, ಅದಕ್ಕ ತಲ್ಯಾಗ ಹುಳ ಕಡಿಯಾಕತ್ತೆ ಅವ್ರಿಗೆ.
ಹೌದ್ ಬಿಡವ.
ಏನಂದೆ? ನನಗೆ ತಲೆ ಹುಳ ಕಡಿತಾವಂತೀಯ?
ಏನ್ ಕುಡಿಯಾಕ ನಿಮ್ಮ ಅಪ್ಪ ತಂದು ಕೊಡ್ತಾನ ನಿಮ್ಮ ಅಪ್ಪ?
ಅಯ್ಯ, ನಾ ಬರ್ತೇನೆ ತಗೊಳವ, ನನ್ ಕೆಲ್ಸ ಇದೆ ಸ್ವಲ್ಪ.
ಹೋಗ ಹೋಗ, ಮತ್ತ ಬರ್ತಾನೆ ಅನ್ಬೇಡ, ಸಕ್ರಿ ಚಾಪಡಿ ಬರಾಕ್ ನೋಡ್ತೀಯನ?
ಏ ಬಾಡ್ಯ ಬಶ್ಯ, ನಮ್ಮ ಅಪ್ಪನ್ ಸುದ್ದಿ ಬರ್ಬೇಡ.
ಅಪ್ಪ ನನಗೆ ನನ್ನಂತ ದೊಡ್ಡ ಕುಡುಕಗ ಬಾಡ್ಯಾ ಬಸ್ಸ ಅಂತಾಳ್ರಿ ಈಕಿ. ಮೀಕಿನ್ ಬಿಡಬಾರ್ದ್ರಿ ಈಕಿನ.
ಏನಾಕತ್ತ ಆಗ್ಲಿ ಇವತ್, ಬಾರಿ ಆತಿ ಇವ್ರದ್. ಬಾ ಇವತ್ ಬಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ ಸೊಂಟನ ಮುರಿಸ್ತಾನ ಬಾ ಇವತ್.
ಏನಂದೆ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯ? ಪೊಲೀಸ್ ಕಂಪ್ಲೇಂಟ್ ಆ ನೋಡ, ಈಗ ಗೌರ್ಮೆಂಟು ಅಕ್ಕಿ ಫ್ರೀ, ಜೋಳ ಫ್ರೀ, ಎರಡು ಸಾವಿರ ರೂಪಾಯಿ ಫ್ರೀ ಅಂತ ನಿಮ್ಮ ಕಡೆಗಿರಬಹುದು. ಅಷ್ಟ ಅಲ್ಲ, ಬಸ್ಸು ಫ್ರೀ ಇರಬಹುದು. ಒಂದಲ್ದ ಒಂದು ದಿನ ಇದ government Raja whisky, beer, brandy, ಹೈವರ್ಸ್ ನಮಗೆ ಫ್ರೀ ಕೊಡ್ಬೋದು, ಫ್ರೀ. ಅವಾಗ ನೀನು ಹೋಗಿ ಕಂಪ್ಲೇಂಟ್ ಕೊಡು, ಯಾವ ಪೊಲೀಸ್ ಬರ್ತಾನ ಯಾವನ್ ಬರ್ತಾನ ನೋಡ್ಕೊಂತಾನ ಹೋಗ್. ಇನ್ನೂ ಒಂದು ಮಾತು, ನೀನಲ್ಲ ನಿಮ್ಮ ಅಪ್ಪ ಬಂದ್ರು ನನ್ನ ತಲೆಗಿಂದ ಒಂದು ಕೂದಲನ್ನು ಕಿತ್ಕೊಳಕ್ಕಾಗೋದಿಲ್ಲ.
ಏ ನಿನ್ ಬಾಳ ಹತ್ತಿರ ಒಂದೀಟ್ ಹಿಡ್ದು ಕೆಲವಷ್ಟನಿಗೆ ಬಿದ್ದಾನ ಇವ್ನಿಗೆ ಪೊಗರು ಬೇರೆ ಮತ್ತೆ.
ಏಯ್, ಹಿಡ್ದು ಕೆಳಗ ಕೆಡವಟ್ಟಿಗೆ ಬಿದ್ದಾನಂತಂದು ತಿಳ್ಕೊಬೇಡ, ಅಡ್ಡು ಬಿದ್ದಾನಿ ಅಂತಂದು ತಿಳ್ಕೊಬೇಡ. ದಮ್ಮಿದ್ರ ಬಂದು ಮುಟ್ಟ ನೋಡೋಣ, ಬಂದು ಮುಟ್ಟ
ಬಾರಿ ದಮ್ಮ ಐತಿ ಇವನಿಗೆ.
ಬಾ, ಮುಟ್ ಬಾ, ಮುಟ್ ಬಾ, ಮುಟ್ ಮುಟ್ ಮುಟ್ಟು ಬಾ ನೀನು.
ಏ ಒದ್ಯಾಕ್ ಬರ್ತೀನಿ ನನ್ನ ಇರೋ ಒದಿ. ಏ ಒದಿತೀಯ? ಏ ಒದಿಯ ನೀನು ನಿಲ್ಸ, ಮುಟ್ತಾನಿಲ್ಲ. ಅದ್ಯಾಕಂಗ ಒದಿತಿ ಹೆಣ್ಮಕ್ಳಂಗ? ಒದಿತ ನೀನ್ ಒದಿತಾನ. ಮಕ್ಕಂಡ್ ಎದ್ದು ಒಡಿಯಕ್ ಆಗ್ಲಿದ್ದಕ್ಕ ಒದಿಯಕ್ ಬಂದ ನೀವ್ ಅಲ್ಲೇ ಮಕ್ಕಂಡಲ್ಲೇ.
ದಮ್ಮಿದ್ರ ಮುಟ್ ಬಾ, ನನ್ನ ಮುಟ್ಟು ಬಾ, ದಮ್ಮಿದ್ರ ಮುಟ್ಟು ಬಾ. ಎಣ್ಣೆ ಪವರ್ ಹೆಂಗೈತಿ ನೋಡ್, ನಂದು ಎಣ್ಣೆ ಪವರ್ ಹೆಂಗೈತಿ, ಮುಟ್ಟಾಕ ಹೆದರ್ತಿ ಬಾ.
ಬಾ ಇವತ್ ಬಾ, ಊಟಕ್ಕೆ ಇಡ್ತಾನೆ ಇವತ್ ನಿನಗೆ.
ಹೋಗ ನಾಯಿ ಹೋಗ, ನಿನ್ನ ಊಟ ಯಾವನಿಗೆ ಬೇಕು?
ನನ್ನ ನಾಯಿ ಅಂತೀಯೇ? ಮಾಡ್ತಾನ ತಡಿ, ಮಾಡ್ತಾನ ನಿನಗೆ. ನನ್ನ ನಾಯಿ ಅಂತಿ ನೀನ.
ಆ ನನಗೆ ಬರ್ತೀಯ ಬಾ, ದಮ್ಮಿದ್ರ ಬಾ ಬಾ ಬಾ
ಗಂಡಸಂತ
ಬಾ, ಮುಟ್ಟು ಬಾ ಬಾ.
ಯಾಕ ಅಡ್ಡು ಬಿದ್ದಾನಲ್ಲ ಇವ? ಇವ ಅಕ್ಕ ನೋಡ್ದಾನೋ ಏನ್ ಅಕ್ಕ ಇವ ನೋಡ್ದತ್ತು?
ಅಲ್ಲೇ ಕುಂತಲ್ಲಿ ದಮ್ಮಿದ್ರ ಬಾರೇ ಬಾ.
ಏ ಶಂಕರಣ್ಣ, ಏ ಏ ಏ
ಏ ಏ ನಮ್ ಗಿಡ್ಡವ, ನಾ ಯಾರನ್ನ ತಿಳ್ಕೊಂಡ್ ಓದ್ಯಾಕ ಹೋಗ್ಬಿಟ್ಟಿದ್ದೆ. ಒಳ್ಳೆ ಟೈಮ್ಗೆ ಬಂದೆ ಬಾಲೆ.
ಯಾಕೋ ಶಂಕರಣ್ಣ ಏನಾತ?
ನೋಡ ಗಿಡ್ರಾಜಣ್ಣ, ಈ ಗೌರ್ಮೆಂಟ್ ಐತಲ್ಲ, ನಮ್ಮ ಸಲುವಾಗಿ ಸರಾಯಿ ರೆಡಿ ಮಾಡ್ತದ. ಆ ಸರಾಯಿನ ನಾವು ಕುಡಿಲಿಲ್ಲ ಅಂದ್ರ ಗೌರ್ಮೆಂಟಿಗೆ ಲಾಸ್ ಆಕತ್.
ಅಕ್ಕತ್ತಿ ಅಕ್ಕತ್ತಿ ಲಾಸ್ ಅಕ್ಕತ್ತಿ ಗೌರ್ಮೆಂಟ್.
ಆಕತ್ ಕರೆ ಮಂತ್ಯಾನ ಉಳಿಬೇಕಲ್ಲ ಶಂಕರಣ್ಣ. ಸ್ವಲ್ಪ ಕುಡಿ, ಆರೋಗ್ಯಕ್ಕೆ ಒಳ್ಳೇದು.
ಇವನೊಬ್ಬನ್ ಬಂದ್ ನೋಡಪ್ಪ, ಸಾಕಾಗಿಲ್ಲ. ಗಿಡ ಮಿಂಡ್ರಿ ಒಂದ್ ಬಂದ ಹೇಳಾಕಿಲ್ಲ. ಯಾವನ್ಲ ನೀನ? ನಮ್ ಮನೆ ತನಕ ಹೇಳಕ್ ಬರ್ತೀನಿ ನೀನ.
ಏ ರಾಜಣ್ಣ, ಏಕೆದ್ರ ಭಾರಿ ಆತ. ನಮ್ಮ ರಾಜಣ್ಣಗೆ ಯಾವ ನೀನು ಅಂತೀಯ? ಏ ರಾಜಣ್ಣ, ಆಕಿನ್ ನೋಡ್ಕೊಂಬಿಡ್ತಾನ ತಡಿಯ. ರಾಜಣ್ಣ ಬಿಡ, ಆಕಿನ್ ನೋಡ ಬಿಡ್ತಾನ ಬಿಡ. ಕಬಡ್ಡಿ ಆಡ ಬಿಡ, ಕಬಡ್ಡಿನ.
ಬೇಡ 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 ಬೇಡ.
ಏ ಬಿಡು.
ಓ ಹೀರೋ, ಅವನ್ ಕೈ ಬಿಡ, ನೀನ್ ಹಿಡ್ಕೊಂಡಂಗ ಇನ್ನೂ ಜಾಸ್ತಿ ಮಾಡ್ತಾನ ಅವನ. ದೊಡ್ಡ ಶಾಣೆ ಇವ. ಬಾಳ ಕುಡಿಬೇಡ, ಸ್ವಲ್ಪ ಕುಡಿ ಅಂತ ಹೇಳಕ್ ಬಂದಾನ ಇವನ. ನಿಮ್ ದೋಸೆ ಸೂತು ಬಾಳ ಅದ ತಗ ನಡಿ ಫಸ್ಟ್. ನಿಮ್ಮನ್ ನೋಡ್ ಮುಚ್ಕೆ ಬಂದ್ಬಿಟ್ರ ಬಾಳ ಶಾಣೆ ಅದ ನೀವ್ ಹೇಳಕ.
ಮಂದಿ ವಿಷಯ ನಮ್ಗೆ ಯಾಕ?
ಓಯ್ ಹೀರೋ, ನಿನ್ ನಿಜವಾಗ್ಲೂ ನನ್ ಕುಡುಕ ಗಂಡ ಆದ್ರೆ ಗೆರಿ ದಾಟ್ ಬಾ.
ಏನಂದೆ? ನಿಜವಾದ ನಿನ್ನ ಕುಡುಕ ಗಂಡ ಆದ್ರ ಹ ನಾನು ಗೆರ್ರಿ ದಾಟಿ ಬರಲ್ಲ. ನಾನು ಮುಂದಿನ ಭಾಗದಾಗ ಇದ ಗೌರ್ಮೆಂಟ್ ಕೂಟಾಗ ಸರಾಯಿ ಫ್ರೀ ಮಾಡ್ಸ್ಕೊಂಡ್ ಬರ್ಲಿಲ್ಲ, ನನ್ನ ಹೆಸರು ಶಂಕರ್ನ ಅಲ್ಲ ಶಂಕರ.